ನಮಗೂ ಕೂಡ ಈ ವಿಷಯ ಇರುವುದು ಆಶ್ಚರ್ಯ ಆಯಿತು ಮತ್ತಿಡುವುದು ಅತ್ಯಂತ ದಿಕ್ಕೋಸ್ಕರ ವಿಚಾರ ಯಾಕಂದ್ರೆ ಶೆಟ್ಟರ್ ಅವರಿಗೆ ಉಪಚುನಾವಣೆಯಲ್ಲಿ ಬಿ ಜೆ ಅವರ ಮತಕ್ಷೇತ್ರದಲ್ಲಿ ಪಕ್ಷವನ್ನು ಕಟ್ಟಿ ಗಳಿಸಿದ್ರು ಕೂಡ ಅವ್ರಿಗೆ ಕೇವಲ ಒಂದು ಟಿಕೆಟ್ ಅನ್ನ ಕೇಳ್ತಾ ಇದ್ರು ಅವರು ಹಾಲಿ ಶಾಸಕರಿದ್ರು ಕೂಡ ಅವ್ರಿಗೆ ಟಿಕೆಟ್ ಅನ್ನು ನೋಡಾಕರಿಸರು ಅಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬರಮಾಡಿಕೊಂಡು ಅವ್ರಿಗೆ ನಾವು ಟಿಕೆಟ್ ಅನ್ನು ಕೊಟ್ಟಿದ್ವಿ ಚುನಾವಣೆಯಲ್ಲಿ ಅವರು ಪರಭೋಗ ಅದೊಂದು ಬೇರೆ ವಿಚಾರ ಅದಾಗೂ ಕೂಡ ಅವ್ರನ್ನ ನಾವು ವಿಧಾನ ಪರಿಷತ್ನ ಸದಸ್ಯರಾಗಿ ಮಾಡಿದ್ದೀವಿ ಮತ್ತು ಅವ್ರಿಗೆ ಅವರ ಅಭಿಪ್ರಾಯಗಳನ್ನ ಎಲ್ಲ ಪಕ್ಷಗಳಿಗೆ ಕೂಡ ಅವ್ರಿಗೆ ನಾವು ಗೌರವಿಸುವಂತ ಕೆಲಸವನ್ನು ಮಾಡಿದ್ದೀವಿ ಮುಂದೆ ಪಾರ್ಲಿಮೆಂಟ್ ಚುನಾವಣೆ ಪಾರ್ಲಿಮೆಂಟ್ ಚುನಾವಣೆ ನಂತರ ಅವ್ರಿಗೆ ಒಳ್ಳ ಭವಿಷ್ಯ ಇತ್ತು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ ಅದಾಗಿನೂ ಕೂಡ ಯಾಕೆ ಇಷ್ಟು ತರಾತರ ಇರಲಿ ಯಾಕಂದರೆ ಅವ್ರೊಬ್ಬರ ಹಿರಿಯರು ಮಾತನಾಡೋಕ್ಕೆ ಬಂದ ಅವರು ಮಾಜಿ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿದ್ದಾರೆ ಇಷ್ಟು ತರಾತುರ ಇರಲಿ ಆ ಅವರು ಯಾಕೆ ನಿರ್ಧಾರ ತೆಗೆದುಕೊಂಡು ಅವ್ರ ಮೇಲೆ ಏನು ಒತ್ತಡ ಇತ್ತು ಅಥವಾ ಏನು ಆಮಿಷಗಳನ್ನ ಒಡ್ಡಿದ್ದಾರೆ ನಾನೇನು ಒಂದು ವೇಳೆ ಆಮಿಷಗಳೇನಾದ್ರೂ ಇದ್ರೆ ಬಹುಶಃ ಅವರ ಮಟ್ಟಕ್ಕೆ ಅವ್ರು ಬಳಿರುವಂತಹ ಮಟ್ಟಕ್ಕೆ ಈ ರೀತಿ ತರಾತುರಿ ನಿರ್ಣಯ ಅಂತ ಅದು ಬಹಳ ಮಾತ್ರ ನಾನು ಹೇಳಕ್ಕೆ ಬಯಸ್ತೇನೆ ಈಗ ನಾವು ಕೂಡ ಏನು ಅವ್ರು ಏನು ಹೇಳ್ತಾರೆ ನೋಡೋಣ ಈಗ ಏನು ಅವ್ರ ಕಾರಣ ಕೊಡ್ಬೇಕಾಗುತ್ತೆ ಅದಕ್ಕೆ ಏನು ಕಾರಣ ಕೊಡ್ತಾರೆ ನಾನು ಯಾಕೆ ವಾಪಸ್ ಮತ್ತೆ ಬಿಜೆಪಿ ಯಾಕಂದ್ರೆ ಬಂದಾಗ ನಾವು ಟಿಕೆಟ್ ಕೊಟ್ಟಿದ್ದೀವಿ ಅವ್ರ ಸ್ವಲ್ಪ ನಾವು ವಿಧಾನ ಪರಿಷತ್ ಸದಸ್ಯರ ಮಾಡಿ ಅವ್ರು ತೋರಿಸಿ ಸರ್ ಅವ್ರು ಕರ್ಕೊಂಡ್ ನೀವು ಕೂಡ ಮಾತುಕತೆ ಮಾಡಿದ್ರೆ ಕಡೆ ಭ್ರಮಣ ನೀವು ಪ್ರಮುಖ ಪಾತ್ರವನ್ನು ಜಗದೀಶ್ ಶೆಟ್ಟಿ ಅವರನ್ನು ಗೆ ಕರ್ಕೊಂಡ್ ಬರುವಂತ ನಿಟ್ಟಿನಲ್ಲಿ ಈಗ ಅವರು ನೀವು ಇದನ್ನ ನಿರೀಕ್ಷೆ ಮಾಡಿದ್ರೆ ಈ ರೀತಿ ಆಗುತ್ತೆ ಅಂತ ನಾನು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ ಮಾಧ್ಯಮದಲ್ಲಿ ನೋಡುವಾಗ ನಾವು ನಾವು ಕೂಡ ಈ ರೀತಿ ನಿಜವಾಗಿ ಇರ್ಬೋದು ಅಂತ ಕೂಡ ಅಂದ್ಕೊಂಡಿಲ್ಲ ಮತ್ತೆ ಅವ್ರ ನಾನು ಈ ಮಾಧ್ಯಮದ ವರದಿಗಳ ಮೇಲೆ ಅವರಿಗೆ ನಾನು ಕೇಳಕ್ಕೂ ಹೋಗಿಲ್ಲ ತಪ್ಪಾಗುತ್ತೆ ಅವರು ಸೀನಿಯರ್ ಇಟ್ಟಿಗೆ ಅವರು ಮಾಜಿ ಮುಖ್ಯಮಂತ್ರಿಗಳು ಏನಪ್ಪಾ ನೀವು ಏನು ರೀತಿ ಬರ್ರೆ ಮಾತ್ರ ಬರುವ ಬಗ್ಗೆ ಕೇಳಿದ್ರು ನನಗೆ ಈ ಕೇಳಿದಾರ ಅಂತ ಹೇಳಿ ಕೇಳಿ ತಿಳಿದಾರ ಮತ್ತೆ ನಾನು ಅದರಲ್ಲಿ ಮಾತಾಡಿಸಿದ್ರೆ ಮತ್ತೆ ಈಗ ಏನು ಅವರು ಈ ನಿರ್ಣಯ ತಗೊಳ್ಳೋ ಅವರು ಕೂಡ ನಮ್ಮನ್ನ ಏನು ಸಂಪರ್ಕ ಮಾಡಿಲ್ಲ ಇಬ್ಬರು ಸಹ ಮಾತಾಡಿಲ್ಲ ನೋಡೋಣ ಈಗ ಇನಿಷಿಯಲ್ ರಿಯಾಕ್ಷನ್ ಕಾದ್ ನೋಡೋಣ ಏನೋ ಏನು ಉತ್ತರ ಕೊಡ್ತಾರೆ ಒಟ್ಟಾರೆ ಈ ಆತುರನ್ನೇ ನಿರ್ಧಾರ ಆಗಬಾರ್ದಿತ್ತು ಅವರ ಒಂದು ಘನತೆಗೆ ಅವರ ಒಂದು ಮಟ್ಟಕ್ಕೆ ಇದು ಬಹುಶಃ ಸರಿಯಾದದ್ದಲ್ಲ ಜನ ಇದನ್ನ ಬೇರೆ ಆತ್ಮದಲ್ಲಿ ತುಂಬೋದನ್ನು ಭಾವಿಸ್ತಾರೆ ಏನಪ್ಪ ಇವರು ಅಧಿಕಾರಕ್ಕೋಸ್ಕರ ಇಲ್ಲಿ ಟಿಪ್ಪಿ ತುಂಬ ಬಂದರು ಎಮ್ ಎಲ್ ಸಿ ಮಾಡಿದಾಗ ಕೂಡ ಮತ್ತಲ್ಲೇನೋ ಒಂದು ವಿಷಯ ತುಂಬ ಅಮಿಷ ಅವರು ಒಂದು ಇದು ಹಿನ್ನಡೆ ಹಾಕ್ತಾ ಈಗ ಇದರಲ್ಲಿ ಲಿಂಗಾಯತೀಗ ಜಗದೀಶ್ ಶೆಟ್ಟಿ ಅವ್ರಿಗೆ ಹಿಂದೆ ಅನ್ಯಾಯ ಆದಾಗ ಅವ್ರಿಗೆ ಬಂದಿದ್ರು ಅವಾಗ ಲಿಂಗಾಯತರಿಗೆ ಏನೋ ಅನ್ಯಾಯ ಹೇಳಿ ಆಗಿತ್ತಪ್ಪ ಅವ್ರಿಗೆ ಟಿಕೆಟ್ ಅವರು ಮಾಜಿ ಮುಖ್ಯಮಂತ್ರಿ ಅವ್ರಿಗೆ ನನಗೆ ಮಂತ್ರಿ ಮಾಡುವ ಟಿಕೆಟ್ ಕೊಡಿ ಅಂತ ಹೇಳಿದ್ರು ಅಲ್ಲಿ ನನ್ಗೆ ಗೊತ್ತಿದೆ ಮತ್ತೆ ಈಗಿಲು ಬಂದು ಒಂದು ಮೇಲೆ ಒಂದ್ ಮಲೆ